ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಪತ್ರ ಲೇಖನ part 2, letterwriting part 2. Questions ಅನ್ನು ಬರಿತಾ ಹೋಗ್ತಾರೆ. ಎರಡನೇ ಲೆಟರ್ ರೈಟಿಂಗ್ ಇದು. ಕ್ವಶನ್ ಅನ್ನು ಬರಿತೇನೆ ನಾನೀಗ. ನೋಡಿ, ಇದು question. This is the question. ನಿಮ್ಮ ಊರಿನ ಬೀದಿ ದೀಪಗಳನ್ನು, ನಿಮ್ಮ ಊರಿನ ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಕೋರಿ ಪಂಚಾಯತ್ ಅಧ್ಯಕ್ಷರಿಗೆ ಒಂದು ಪತ್ರ ಬರೆಯಿರಿ. ಒಂದು ಪತ್ರ ಬರೆಯಿರಿ. ಅಂದರೆ appeal to fix street light to the village. ಏನು? Appeal to fix street light to the village. So ಈ ಥರ ಕ್ವಶನ್ ಇದ್ದಿದ್ದು ಕ್ವಶನ್ ಅಲ್ವಾ? ಇಲ್ಲಿ ಏನು ಬರಿಬೇಕು? ರವರಿಂದ, ಫ್ರಮ್ ಅಡ್ರೆಸ್. ಏನಿಲ್ಲಿ ಫ್ರಮ್ ಅಡ್ರೆಸ್ ಅನ್ನು ಬರಿಬೇಕು. ಏನು ಫ್ರಮ್ ಅಡ್ರೆಸ್? ನಾವೊಂದು imaginary name, you have to write imaginary name ಅ ಬ ಕ and place name Channasandra or why like other names, Channasandra, Whitefield, Bengaluru. Each and every method you are getting marks. Okay, so from address in the left, Abaka, Channasandra, Whitefield, Bengaluru, one pin code you can write it. Then in the right side here, Dinanka, one date you can mention, what when you are writing the letter, that date you can mention it. Dinanka, ಸ್ಥಳ, ಸ್ಥಳ means Bengaluru. Okay, Bengaluru, Bengaluru place name. Okay, this is the left side, here there is the right side. Okay, from address Abaka, Channasandra, Whitefield, Bengaluru. So ರವರಿಂದ ಆದ್ಮೇಲೆ ಆಫ್ಟರ್ that equal like ಇಲ್ಲಿ ಸ್ಟ್ರೈಟ್ ಅಲ್ಲಿ ಬರಬೇಕು. ಇಲ್ಲಿ ಬರೆಯುವಾಗ ಇಲ್ಲಿ ರವರಿಗೆ ಬರ್ತದೆ. ನಾನು ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ತೇನೆ. ಅಗೇನ್ ಇಲ್ಲಿ ಪ್ಲೇಸ್ ಇಲ್ಲದ ಕಾರಣ ನಾನು ನೆಕ್ಸ್ಟ್ ಕ್ಲಿಯರ್ ಆಗಿ ಬರಿತೇನೆ ಮೇಲೆಯಿಂದ. ಇಲ್ಲಿ ರವರಿಂದ ಆದ್ಮೇಲೆ ಇಲ್ಲಿ ರವರಿಂದ ನೆಕ್ಸ್ಟ್ ರವರಿಗೆ, ರವರಿಂದ ಇಲ್ಲಿ ಸಿ, ಇದು ರವರಿಂದ ಫ್ರಮ್ ಅಡ್ರೆಸ್ ಆಲ್ರೆಡಿ ನಾನು ಬರ್ದೆ ಅಲ್ವಾ? ನೆಕ್ಸ್ಟ್ ಇದೇ ಈಕ್ವಲ್ ಅಲ್ಲಿ ರವರಿಗೆ, ಫ್ರಮ್ ಅಡ್ರೆಸ್ ಆಲ್ರೆಡಿ ನಾನು ಬರ್ದಿದ್ದೇನೆ. ರವರಿಗೆ, ರವರಿಗೆ ಅಂದ್ರೆ ನಾವು ಕ್ವಶನ್ ಅಲ್ಲಿ ನೋಡ್ಬೋದು, ರಿಗೆ ಅಧ್ಯಕ್ಷರಿಗೆ ಅಂತಿದೆ, ಅಂದ್ರೆ ಪ್ರೆಸಿಡೆಂಟಿಗೆ, ಅಧ್ಯಕ್ಷರಿಗೆ, ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತ್, ಗ್ರಾಮ ಪಂಚಾಯತ್ ಚೆನ್ನಸಂದ್ರ ವೈಟ್ ಫೀಲ್ಡ್, ವೈಟ್ ಫೀಲ್ಡ್ ಬೆಂಗಳೂರು. ಒಂದು ಕೋಡ್ ಇರ್ತದೆ, ಆ ಕೋಡನ್ನು ನೀವು ಇಲ್ಲಿ ಮೆನ್ಷನ್ ಮಾಡಿದ್ರೆ ಆಯ್ತು. ಇದು ರವರಿಗೆ. ಓಕೆ, ಲೆಫ್ಟ್ ಕಾರ್ನರ್ ರವರಿಂದ ಇಲ್ಲಿ ದಿನಾಂಕ ಆ್ಯಂಡ್ ಸ್ಥಳ ಬರಿಬೇಕು. ಸ್ಥಳ ಇಲ್ಲಿ ರವರಿಗೆ, ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತ್ ಚೆನ್ನಸಂದ್ರ ಬೆಂಗಳೂರು. ಇಲ್ಲಿ ನೋಡಿ, ಇದೇ ಈಕ್ವಲ್ ಅಲ್ಲಿ ಮಾನ್ಯರೇ, ಮಾನ್ಯರೇ, ವಿಷಯ, ಇಲ್ಲಿ ವಿಷಯ ಬರ್ತದೆ. ವಿಷಯ, ವಿಷಯ ಏನು ಅಂತ ನಾನು ಬರಿತೇನೆ. ವಿಷಯ ಇಲ್ಲಿಂದ ನಾವು ಬರ್ಕೊಂಡು ಹೋಗುದು. ಓಕೆ, ನಾನು ಬರಿತೇನೆ ನೋಡಿ, ಇದನ್ನು ಇರೇಸ್ ಮಾಡಿ ನಾನು ಬರಿತೇನೆ ನೋಡಿ. ವಿಷಯ ಇದು ಬಾಡಿ ಆಫ್ the letter ಅಲ್ಲಿ ಮೇಲೆ ವಿಷಯ ಬರ್ತದೆ. ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಕುರಿತು ಕ್ವಶನ್ ಅಲ್ಲಿ ಕೊಟ್ಟಿದ್ದಾರೆ. ಏನ್ ನೀವು ಮೆನ್ಷನ್ ಮಾಡಬೇಕು ಅಂತ, ಏನಾಗಿದೆ ಏನಾಗಿದೆ ಅದನ್ನು ನೀವು ಮೆನ್ಷನ್ ಮಾಡಬೇಕು ಅಂತ ಕ್ವಶನ್ ಅಲ್ಲಿ ಕೊಟ್ಟಿದ್ದಾರೆ. So you have to mention that one. ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಕೋರಿ. ಇದು ಯಾವುದು ಸಬ್ಜೆಕ್ಟ್ ಏನು? Appeal to fix street light to the village, request ಮಾಡ್ಕೊಳ್ಳೋದು. ಈಗ ನೋಡಿ, ಇದು ಇಂಪಾರ್ಟೆಂಟ್. ಈ ಮೇಲ್ಕಂಡ ವಿಷಯಕ್ಕೆ, ಇದು ಎವ್ರಿ ಲೆಟರ್ ಅಲ್ಲಿಯೂ ಕೂಡ ನೀವು ಮೆನ್ಷನ್ ಮಾಡಿದ್ರೆ ನಿಮಗೆ ಮಾರ್ಕ್ ಸಿಗ್ತಾ ಹೋಗ್ತದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ, ಸಂಬಂಧಿಸಿದಂತೆ ಅಂದ್ರೆ ಇಲ್ಲಿ ನೋಡಿ, ಇದು ಎಲ್ಲಾ ಲೆಟರ್ ಅಲ್ಲಿ, ಈಚ್ ಲೆಟರ್ ಅಲ್ಲಿ ಕೂಡ ಈ ತರ ಬರ್ದೇ ಬರಿಬೇಕು. ಸರಿಪಡಿಸುವಂತೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಊರಿನ ಬೀದಿ ದೀಪವನ್ನು, ನಮ್ಮ ಊರಿನ ಬೀದಿ ದೀಪಗಳನ್ನು ದೀಪಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಬರಿಬೇಕು. ಕೆಲಸ ಮಾಡುತ್ತಿಲ್ಲ. What is the problem ಅದನ್ನು ಬರಿಬೇಕು. ಕೆಲಸ ಮಾಡುತ್ತಿಲ್ಲ, it's not working properly. ಇದರಿಂದ ತುಂಬಾ ತೊಂದರೆಯಾಗುತ್ತದೆ. So what happened? So ಕೆಲಸ ಮಾಡುತ್ತಿಲ್ಲ, that's why it's trouble to the village people. Okay, ಕೆಲಸ ಮಾಡುತ್ತಿಲ್ಲ, ಇದರಿಂದ ಜನರಿಗೆ ತೊಂದರೆಯಾಗುತ್ತಿದೆ. ಇದರಿಂದ ಜನರಿಗೆ ತೊಂದರೆಯಾಗುತ್ತಿದೆ, ತೊಂದರೆಯಾಗುತ್ತಿದೆ. ಸೊ ಏನ್ ಮಾಡಬೇಕು ಅಂತ ಬರಿಬೇಕು. ಸೊ ನೀವು ಮೆನ್ಷನ್ ಮಾಡಬೇಕು. ಆದ್ದರಿಂದ, ಸೊ ಆದ್ದರಿಂದ ಮೀನ್ಸ್ ಸೊ, ಆದ್ದರಿಂದ ದಯವಿಟ್ಟು, ಪ್ಲೀಸ್, ದಯವಿಟ್ಟು ಬೀದಿ ದೀಪಗಳನ್ನು ಸರಿಪಡಿಸುವಂತೆ ವಿನಂತಿಸುತ್ತೇವೆ. ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಪಡಿಸಬೇಕೆಂದು ವಿನಂತಿಸುತ್ತೇನೆ, ವಿನಂತಿಸುತ್ತೇನೆ. ಬರೆದು ಬಿಟ್ಟು ಎಂಡಿಂಗ್ ಅಲ್ಲಿ ಮಿಡ್ಲಲ್ಲಿ ಧನ್ಯವಾದಗಳೊಂದಿಗೆ, ಥ್ಯಾಂಕ್ಫುಲಿ. ಯಾರು? ಇತಿ ತಮ್ಮ, ಇದು ಇಲ್ಲಿ ಕೆಳಗಡೆ ಇತಿ ತಮ್ಮ ಆಬಕ, ಇಮ್ಯಾಜಿನರಿ ನೇಮ್ ಅನ್ನು ನೀವು ಯಾವುದು ಮೆನ್ಷನ್ ಮಾಡಿದಿರೋ ಅದನ್ನೇ ಇಲ್ಲಿ ಬರಿಬೇಕು. ವಿಷಯ ನೋಡಿ, ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಕೋರಿ. ಇದನ್ನು ನಾನು ಇಂಗ್ಲಿಷಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಇಲ್ಲಿಂದ ಇಲ್ಲಿವರೆಗೆ ನಾನು ಏನು ಬರ್ದಿದ್ದೇನೆ ಅಂತ. Regarding the above issue, the street lights in our town are not working properly. Okay, this is causing a lot of trouble. So please fix street light to our village. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಊರಿನ ಬೀದಿ ದೀಪಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. It's not working properly. So ಜನರಿಗೆ ತೊಂದರೆಯಾಗುತ್ತದೆ. People are facing trouble. ಆದ್ದರಿಂದ ದಯವಿಟ್ಟು ಬೀದಿ ದೀಪಗಳನ್ನು ಸರಿಪಡಿಸಬೇಕೆಂದು ವಿನಂತಿಸುತ್ತೇನೆ. So please fix street light to our village or make that correct. ಧನ್ಯವಾದಗಳೊಂದಿಗೆ, thankfully, ಇತಿ ತಮ್ಮ ಅಬಕ. ಇಮ್ಯಾಜಿನರಿ ನೇಮ್ ನೀವು ಫ್ರಮ್ ಅಡ್ರೆಸ್ ಅಲ್ಲಿ ಯಾವುದನ್ನು ಮೆನ್ಷನ್ ಮಾಡಿದಿರೋ ಅದನ್ನು ನೀವು ಇಲ್ಲಿ ಬರಿಬೇಕು. ಇದು ವಿಷಯ. ಓಕೆ, ಸೊ ಒಮ್ಮೆ ನಾನು ಪ್ರಾಪರಾಗಿ ಮೆಥಡ್ಸ್ ಅನ್ನೊಂದು ಬರಿತಾ ಹೋಗ್ತೇನೆ, ಜಸ್ಟ್ ನೋಡ್ತಾ ಹೋಗಿ ನೀವು. ನೋಡಿ, ನಾನು ಬುಕ್ಕಲ್ಲಿ ಬರೆದಿದ್ದೇನೆ ಈ ಥರ.
ಕಾಣಿಸ್ತಿದೆಯಲ್ಲ? ಇದು ಮೆಥಡ್, ಇದು ಮೆಥಡ್. ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.